ಯಾವುದೇ ಬಡವನಾದರೂ ಕೂಡ ಒಂದಲ್ಲ ಒಂದು ದಿನ ನಾನು ಶ್ರೀಮಂತನಾಗಿಯೇ ಬೇಕು ಎನ್ನುವ ಆಸೆ, ಹಠ ಎಲ್ಲವೂ ಇರುತ್ತೆ. ಆದರೆ ಇದಕ್ಕಾಗಿ ಅನೇಕ ಕಷ್ಟಗಳನ್ನು ಪಡುತ್ತಲೇ ಇರುತ್ತಾನೆ. ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳಿಗೆ ಸಿಲುಕಿಕೊಂಡು ಶ್ರೀಮಂತನಾಗುವುದನ್ನು ಮರೆತು ಬಿಟ್ಟಿರುತ್ತಾನೆ. ಆ ಸಮಸ್ಯೆಗಳಿಗೆ ಪರಿಹಾರ ಮನೆಯಲ್ಲಿಯೇ ಇದೆ ಅಂತ ಅವನಿಗೆ ಗೊತ್ತೇ ಇರುವುದಿಲ್ಲ. ಹೌದು, ನಿಜ. ಗಂಡ ಹೆಂಡತಿ ನಡುವೆ ಇರುವ ಸಂಬಂಧವು ಬಹಳ ಸುಂದರವಾದದ್ದು. ಸಂಬಂಧ ಎಂಬುದು ಎಲ್ಲರಿಗೂ ತಿಳಿದೇ ಇರುತ್ತದೆ. ನಾವು ಯಾವ ರೀತಿ ಈ ಸಂಬಂಧವನ್ನು ಜೋಪಾನ ಮಾಡಿಕೊಂಡು ಹೋಗುತ್ತೇವೋ ಅಷ್ಟು ಸಂಸಾರವು ಚೆನ್ನಾಗಿರುತ್ತೆ ಅಂದರೆ ತಪ್ಪಾಗುವುದಿಲ್ಲ. ಹಾಗಾದರೆ ಗಂಡ ಹೆಂಡತಿ ಜೊತೆ ಯಾವ ರೀತಿ ನಡೆದುಕೊಂಡರೆ ಅವನಿಗೆ ಜೀವನದಲ್ಲಿ ಒಳ್ಳೆಯದಾಗುತ್ತೆ, ಬಿಕಾರಿಯೂ ಕೂಡ ಶ್ರೀಮಂತನಾಗುತ್ತಾನೆ ಅನ್ನುವುದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಮನೆಯಲ್ಲಿ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೂ ಶೀಘ್ರವಾಗಿ ಗುಣವಾಗುತ್ತೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ತುಂಬ ಒಳ್ಳೆಯದಾಗತ್ತೆ, ಕೆಲಸ ಆಗುತ್ತೆ. ಹಿಂದೂ ಧರ್ಮದಲ್ಲಿ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ನಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳನ್ನು ಮದುವೆಯಾಗಿದ್ದರೆ ಹೆಂಡತಿಯನ್ನು ಪ್ರೀತಿಯಿಂದ ನೋಡಿಕೊಂಡರೆ ಗಂಡನ ಜೀವನದಲ್ಲಿ ಹಲವಾರು ರೀತಿಯ ಬದಲಾವಣೆಗಳು ಆಗುತ್ತದೆ ಹಾಗೂ ಜೀವನದ ದಿಕ್ಕು ಬದಲಾಗುತ್ತದೆ ಎಂದರೆ ತಪ್ಪಾಗುವುದಿಲ್ಲ. ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಯಾವಾಗಲೂ ಸಕಾರಾತ್ಮಕ ಶಕ್ತಿಯಿಂದ ಯೋಚನೆ ಮಾಡುತ್ತಿದ್ದರೆ ಅಥವಾ ಸಕಾರಾತ್ಮಕ ಶಕ್ತಿಯಿಂದ ಕೂಡಿದ್ದರೆ ಇಡೀ ಮನೆಯಲ್ಲಿ ಯಾವಾಗಲೂ ಸಕಾರಾತ್ಮಕ ಶಕ್ತಿಯ ಸಂಚಲನ ಆಗುತ್ತದೆ. ರಾತ್ರಿ ವೇಳೆ ಹೆಂಡತಿಯ ನಡುವೆ ಕಳೆದ ಅಮೂಲ್ಯವಾದ ಸಮಯವನ್ನು ಸ್ನೇಹಿತರೊಂದಿಗೆ ಅಥವಾ ಆಪ್ತರೊಂದಿಗೆ ಎಂದಿಗೂ ಹಂಚಿಕೊಳ್ಳಬಾರದು. ಒಂದು ವೇಳೆ ಹೆಂಡತಿಯೊಂದಿಗೆ ಕಳೆದ ಅಮೂಲ್ಯ ಕ್ಷಣವನ್ನು ಬೇರೊಬ್ಬರೊಂದಿಗೆ ಚರ್ಚೆ ಮಾಡಿದರೆ ಅಥವಾ ಹಂಚಿಕೊಂಡರೆ ಅದರಿಂದ ಸಾಕಷ್ಟು ತೊಂದರೆಗಳನ್ನು ಮುಂದಿನ ದಿನಗಳಲ್ಲಿ ಅನುಭವಿಸಬೇಕಾಗುತ್ತದೆ. ಮತ್ತು ಹೆಂಡತಿಯೊಂದಿಗೆ ಆಡಿದಂತಹ ಯಾವುದೇ ಪ್ರೀತಿಯ ಮಾತುಗಳಾಗಿರಬಹುದು, ಸಂತೋಷದ ಸನ್ನಿವೇಶದ ಮಾತುಗಳಾಗಿರಬಹುದು, ಅದು ನಿಮ್ಮಿಬ್ಬರ ನಡುವೆ ಇದ್ದರೆ ಮಾತ್ರ ಅದಕ್ಕೆ ಬೆಲೆ ಅನ್ನುವುದು ಇರುತ್ತೆ. ಇದರಿಂದ ಗಂಡ ಹೆಂಡತಿಯ ಜೀವನದಲ್ಲಿ ತುಂಬ ಶಕ್ತಿಯುತವಾದ ಕಾರ್ಯಗಳು ನಡೆಯುತ್ತವೆ. ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ನಾನು ನಿಮಗೆ ತಿಳಿಸೋದೇನೆಂದರೆ, ಯಾವುದೇ ಕಾರಣಕ್ಕೂ ಹೆಂಡತಿಯನ್ನು ಕೀಳಾಗಿ ನೋಡಬೇಡಿ. ನಂದೇ ನಡೆಯಬೇಕು ಮನೆಯಲ್ಲಿ, ನಾನು ಯಜಮಾನ, ತಾಳಿ ಕಟ್ಟಿದ್ದೀನಿ, ನಾನು ಹೇಳ್ದಾಗೆ ಕೇಳ್ಕೊಂಡು ನೀನಿದ್ರೆ ಸರಿ ಅಂತ ಮಾತುಗಳನ್ನ ಯಾವ ಗಂಡ ಹೇಳ್ತಾನೋ ಆ ಗಂಡ ಯಾವತ್ತೂ ಕೂಡ ದುಷ್ಟನಾಗಿಯೇ ಇರುತ್ತಾನೆ. ಹೆಂಡತಿ ಜೊತೆಗೆ ಯಾವುದೇ ರೀತಿಯಾದಂತಹ ಪ್ರೀತಿ ಬಾಂಧವ್ಯವನ್ನು ಬೆಳೆಸಿಕೊಳ್ಳಲು ಸಾಧ್ಯವಾಗುವುದೇ ಇಲ್ಲ.
ಆದ್ದರಿಂದ ಹೆಂಡತಿ ಜೊತೆಗೆ ಯಾವಾಗಲೂ ಅನ್ಯೋನ್ಯತೆ, ಪ್ರೀತಿಯಿಂದ ಇರಬೇಕು. ಮಹಾಲಕ್ಷ್ಮಿಯ ಸ್ವರೂಪವಾದ ಹೆಣ್ಣಿನ ಕಣ್ಣಲ್ಲಿ ಎಂದಿಗೂ ಕಣ್ಣೀರಾಕಿಸಬಾರದು. ಇದು ಗಂಡನಿಗೆ ಶ್ರೇಯಸ್ಸಲ್ಲ. ಅವನಿಗೆ ದುಡ್ಡು ಹೆಚ್ಚಾಗುವುದಿಲ್ಲ, ಬಡವನಾಗುತ್ತಾನೆ. ಯಾವಾಗ ಗಂಡ ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಳ್ತಾನೋ, ತುಂಬ ಸಂತೋಷ ಪಡಿಸ್ತಾನೋ ಅಂತಹ ಗಂಡ ಯಾವಾಗಲೂ ಅಭಿವೃದ್ಧಿ ಆಗುತ್ತಾನೆ. ಯಾಕೆಂದರೆ ಹೆಂಡತಿಯ ಶುಭ ಹಾರೈಕೆಗಳು ಮನಸ್ಸಿನಿಂದ ಗಂಡನಿಗೆ ಬಂದಿರುತ್ತೆ. ಆದ್ದರಿಂದ ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಆಕೆಯಿಂದ ಕಣ್ಣೀರು ಹಾಕಿಸ್ಬೇಡಿ, ನಿಮ್ಗೆ ಒಳ್ಳೆಯದಾಗಲ್ಲ. ಅದ್ರ ಬದಲು ಆಕೆ ಜೊತೆಯಲ್ಲಿ ನಗ್ನಗ್ತಾ ತಮಾಷೆ ಮಾಡ್ತಾ ಸಂತೋಷವಾಗಿದ್ದರೆ ಇಬ್ಬರು ಕೂಡ ನೆಮ್ಮದಿಯ ಜೀವನ ಆಗುತ್ತೆ. ಅಲ್ಲದೆ ಗಂಡನಿಗೂ ಕೂಡ ಶ್ರೀಮಂತಿಕೆ ಅನ್ನುವುದು ಪ್ರಾಪ್ತಿಯಾಗುತ್ತೆ. ಹೆಂಡತಿಯ ಹಾರೈಕೆಗೆ ಅಷ್ಟೊಂದು ಮಹತ್ವವಾದ ಶಕ್ತಿ ಇರುತ್ತೆ. ಆದ್ದರಿಂದ ಇಂತಹ ತಪ್ಪುಗಳನ್ನು ಮಾಡ್ತಿದ್ರೆ ನೀವು ಅದನ್ನು ಬದಲಾಯಿಸಿಕೊಂಡು ಖುಷಿಯಾಗಿರೋದನ್ನು ಮೊದಲು ನೋಡಿ. ಒಂದು ವೇಳೆ ಗಂಡ ಹೆಂಡತಿಯ ನಡುವೆ ನಡೆಯುವ ಜಗಳಗಳು, ಕದನಗಳು, ಮಾನಸಿಕ ಹಿಂಸೆಗಳು, ಒತ್ತಡಗಳು ಇವೆಲ್ಲವೂ ಆಗ್ತಾ ಇದ್ದರೆ ಚಿಂತಿಸಬೇಡಿ. ನಮಗೆ ಒಂದು ಕರೆ ಮಾಡಿ. ಪ್ರಧಾನ ತಾಂತ್ರಿಕರು, ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.